ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಇವತ್ತು ಸುದ್ದಿಯಲ್ಲಿದ್ದಂಥ ಷೇರುಗಳ ಪರ್ಫಾರ್ಮೆನ್ಸ್ ಅನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಹಾಗೆ ಇವತ್ತು ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಡ್ಯೂರಿಂಗ್ the market ಬಂದಿದೆ, ಅವುಗಳ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಆಲ್ಮೋಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ನಿಫ್ಟಿ 50 ಅಲ್ಲಿ ನೋಡಬಹುದು, 18 ಪಾಯಿಂಟ್ಸ್ ಅಥವಾ 0.075% ಡೌನ್ ಫಾಲ್ ಕಂಡು ಬಂದಿದೆ. ಓಪನಿಂಗ್ ತುಂಬಾ ಚೆನ್ನಾಗಿತ್ತು ಆಸ್ ಎಕ್ಸ್ಪೆಕ್ಟೆಡ್. ಅಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ, ಪಾಸಿಟಿವ್ ಇತ್ತು. ಅದೇ ರೀತಿ ಓಪನಿಂಗ್ ಅಂತೂ ಪಾಸಿಟಿವ್ ಇತ್ತು. ಗ್ಯಾಪ್ ಅಪ್ಪಲ್ಲೇ ಓಪನ್ ಆಯ್ತು, ನಂತರ ಡೌನ್ ಆಯ್ತು, ನಂತರ ಒಂದಷ್ಟು ರಿಕವರಿ ಆಯ್ತು, ಮತ್ತೆ ಡೌನ್ ಆಯ್ತು, ಮತ್ತೆ ಒಂದಷ್ಟು ರಿಕವರ್ ಆಗಿ ಓವರ್ ಆಲ್ ಫ್ಲಾಟ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಕಂಡು ಬಂದಿದೆ. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು, 34 ಪಾಯಿಂಟ್ಸ್ ಅಥವಾ 0.044% ಡೌನ್ ಫಾಲ್ ಕಂಡು ಬಂದಿದೆ. ಇಲ್ಲೂ ಕೂಡ ಸೇಮ್ ಓಪನಿಂಗ್, ಇಲ್ಲಿ ನೀವು ಚಾರ್ಟ್ ನೋಡಿದ್ರೆ ಡೌನ್ ಅಲ್ಲಿ ಓಪನ್ ಆಗಿರೋ ತರ ಕಾಣುತ್ತೆ. ಬಟ್ ಇಲ್ಲಿ ಓಪನಿಂಗ್ ಅನ್ನು ನೋಡಬಹುದು, 79,840 ಇವತ್ತಿನ ಓಪನಿಂಗ್. ಹಾಗೆ ನಿನ್ನೆ ಕ್ಲೋಸಿಂಗ್ ನೋಡಬಹುದು, 79,476. ಅಂದ್ರೆ ಆಲ್ಮೋಸ್ಟ್ 350ಕ್ಕಿಂತ ಜಾಸ್ತಿ ಪಾಯಿಂಟ್ಸ್ ಅಪ್ಪಲ್ಲೇ ಓಪನ್ ಆಯ್ತು, ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ನಂತರ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ, ನಿಫ್ಟಿ ನೆಕ್ಸ್ಟ್ 50 ಅಲ್ಲಿ ನೋಡಬಹುದು, ಹಾಫ್ ಪರ್ಸೆಂಟ್ ಡೌನ್ ಇದೆ. ನಿಫ್ಟಿ 100 ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 200 ಕೂಡ 0.2% ಡೌನ್ ಇದೆ. 500 ಕೂಡ 0.2% ಡೌನ್ ಇದೆ. ಮಿಡ್ ಕ್ಯಾಪ್ 0.8% ಡೌನ್ ಆಗಿದೆ, mid cap 50 especially. Mid cap 100 0.78% down ಇದೆ. Nifty small cap 0.45% down ಇದೆ. Mid cap 150 0.57% down ಇದೆ. Small cap 50 0.7% down ಇದೆ. ಹಾಗೆ ಸ್ಮಾಲ್ ಕ್ಯಾಪ್ 250 0.16% ಡೌನ್ ಇದೆ. ನಂತರ ನಾವು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಮೈಕ್ರೋ ಕ್ಯಾಪ್ ಸ್ವಲ್ಪ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಇವತ್ತು ಲಾರ್ಜ್ ಕ್ಯಾಪ್ ಹೋಲಿಸಿದ್ರೆ mid cap and small cap ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂತು ಅಂತ ಹೇಳ್ಬೋದು. Mid cap and small cap ಸ್ವಲ್ಪ ಜಾಸ್ತಿನೇ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಮಾಡಿದವೆ. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ, ನಿಫ್ಟಿ ಬ್ಯಾಂಕ್ ಇವತ್ತು ಮಾರ್ಕೆಟ್ ಅನ್ನ ಡ್ರಾಗ್ ಮಾಡಿದೆ ಅಂತ ಹೇಳ್ಬೋದು. 0.77% down fall Nifty bank ಅಲ್ಲಿ ಕಂಡು ಬಂದಿದೆ. ಆಟೋ ಕೂಡ ಡೌನ್ ಇದೆ, 0.76%. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಮೋರ್ ದನ್ ಹಾಫ್ ಪರ್ಸೆಂಟ್ ಡೌನ್ ಇದೆ. FMCG ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿತ್ತು, ಇವತ್ತು 0.85% ಡೌನ್ ಇದೆ. IT ಇವತ್ತು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ನಿಯರ್ಲಿ 2% ಪಾಸಿಟಿವ್ ಪರ್ಫಾರ್ಮೆನ್ಸ್. ಇವತ್ತು ಕೂಡ ಮೋರ್ ದೆನ್ 1% ಪಾಸಿಟಿವ್ ಇದೆ. ಮೀಡಿಯಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದೆ. ಮೆಟಲ್ ಸ್ವಲ್ಪ ಡೌನ್ ಆಗಿದೆ, nearly half percent. Nifty pharma 0.14% positive ಇದೆ. PSU ಬ್ಯಾಂಕ್ಗಳಲ್ಲಂತೂ ನಿಯರ್ಲಿ 2% ಡೌನ್ ಇದೆ. Nifty private bank nearly 1% down ಇದೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೆಲ್ತ್ ಕೇರ್ ಸ್ವಲ್ಪ ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಯಿಲ್ ಅಂಡ್ ಗ್ಯಾಸ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ.
ಓವರ್ ಆಲ್ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್. ಕೆಲವು ಸೆಕ್ಟರ್ ಅಲ್ಲಿ ಡೌನ್ ಫಾಲ್ ಬಂದ್ರೆ ಕೆಲವು ಸೆಕ್ಟರ್ ಅಲ್ಲಿ ರಿಕವರಿ ಬಂದಿದೆ. ಬಟ್ ಮೆಜಾರಿಟಿ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ಇವತ್ತು. ಸೊ ಲಾಸ್ಟ್ ವೀಕ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಸೊ ನಂತರ ಒಂದಲ್ಲ ಒಂದಿನ ಪ್ರಾಫಿಟ್ ಬುಕಿಂಗ್ ಬರುತ್ತೆ, ಅದು ಇವತ್ತು ಬಂದಿದೆ ಅಂತಾನೆ ಹೇಳ್ಬೋದು ಓವರ್ ಆಲ್ ಮಾರ್ಕೆಟ್ ಅಲ್ಲಿ. ನಂತರ ಇವತ್ತು ಅಲೈಡ್ ಬ್ಲೆಂಡರ್ಸ್ ಅಂಡ್ ಡಿಸ್ಟಿಲರ್ಸ್ IPO the listing ಇತ್ತು. ಸೊ ಲಿಸ್ಟಿಂಗ್ ನೋಡಬಹುದು, ಮೊದಲನೇ ದಿನ 13% ಲಾಭಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಲಿಸ್ಟಿಂಗ್ ಕೂಡ 14 ಅಥವಾ 15% ಗೆ ಆಯ್ತು. ನಂತರ ಓವರ್ ಆಲ್ 13% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದ್ವಿ, ನಿಯರ್ಲಿ 20-21% ಪ್ರೀಮಿಯಂ ಇತ್ತು. ಬಟ್ ಅದಕ್ಕಿಂತ ಡೌನ್ ಅಲ್ಲೇ ಲಿಸ್ಟ್ ಆಯ್ತು. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ KPI ಗ್ರೀನ್ಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಕಂಪನಿಗೆ 13 ಮೆಗಾವ್ಯಾಟ್ ಪ್ರಾಜೆಕ್ಟ್ ಸಿಕ್ಕಿರೋದ್ರ ಬಗ್ಗೆ. ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಮೋರ್ ದೆನ್ 0.5% ಡೌನ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಟಾಟಾ ಮೋಟಾರ್ಸ್ ಕಂಪನಿಯ ನಂಬರ್ಸ್ ರಿಲೀಸ್ ಆಗಿತ್ತು, especially monthly sales data. So down fall ಇತ್ತು, ಇವಿನಲ್ಲೂ ಕೂಡ ಡೌನ್ ಫಾಲ್ ಇತ್ತು. ಸೊ ನಿಯರ್ಲಿ 2% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ನಂತರ TVS motors ನ ಮಂತ್ಲಿ ಸೇಲ್ಸ್ ಡೇಟಾ ಕೂಡ ಬಂದಿತ್ತು. ಅದು ಕೂಡ ಪಾಸಿಟಿವ್ ಇತ್ತು, ಒಳ್ಳೆ ನಂಬರ್ಸ್ ಇತ್ತು, ಗ್ರೋತ್ ಇತ್ತು. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ನೋಡಬಹುದು, ನಿಯರ್ಲಿ 1% ಡೌನ್ ಆಗಿದೆ. ನಂತರ ಹೀರೋ ಮೋಟಾರ್ ಕಾರ್ಪ್ ನ ನಂಬರ್ಸ್ ಕೂಡ ಅಷ್ಟೇ, ಅದು ಚೆನ್ನಾಗೇ ಇತ್ತು, ನೆಗೆಟಿವ್ ಏನಿರಲಿಲ್ಲ. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ನಿಯರ್ಲಿ 1% ಇಲ್ಲೂ ಕೂಡ ಡೌನ್ ಫಾಲ್ ಬಂದಿದೆ. ನಂತರ DCX ಸಿಸ್ಟಮ್ಗೆ ಸಂಬಂಧಪಟ್ಟಂತಹ ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, 1250 ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ. ಸೊ ಇಲ್ಲಿ ನೋಡಬಹುದು ಇಲ್ಲಿ L&T ಇಂದ ಎಲೆಕ್ಟ್ರಾನಿಕ್ ಮಾಡ್ಯೂಲ್ಸ್ಗೆ ಸಂಬಂಧಪಟ್ಟಂತ ಆರ್ಡರ್ ಇದು. ಹಾಗಾಗಿ ರಿಯಾಕ್ಷನ್ ಕೂಡ ತುಂಬಾ ಚೆನ್ನಾಗಿದೆ. ಮೋರ್ ದನ್ 12% ಅಥವಾ ನಿಯರ್ಲಿ 13% ರ್ಯಾಲಿ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಈ ಒಳ್ಳೆ ನ್ಯೂಸ್ಗೆ ಸಂಬಂಧಪಟ್ಟಂತೆ. ನಂತರ ಕ್ಯಾಮ್ಸ್ ನ ಬಗ್ಗೆ ಕೂಡ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಗೂಗಲ್ ಕ್ಲೌಡ್ ಜೊತೆ ಕಂಪನಿ ಒಪ್ಪಂದವನ್ನು ಮಾಡ್ಕೊಂಡಿದೆ ಮ್ಯೂಚುವಲ್ ಫಂಡ್ ಸರ್ವಿಸಸ್ಗೆ ಸಂಬಂಧಪಟ್ಟಂತೆ ಅಂತ. ಒಳ್ಳೆ ರಿಯಾಕ್ಷನ್ ಬಂದಿದೆ. 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ IOLCP ಇದರ ನ್ಯೂಸ್ ಅನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ. ಕಂಪನಿಗೆ ಚೀನಾದ ಡ್ರಗ್ ರೆಗ್ಯುಲೇಟರ್ ಒಂದು ಮೆಡಿಸಿನ್ ಗೆ ಸಂಬಂಧಪಟ್ಟಂತ ಅಪ್ರೂವಲ್ ಅನ್ನು ಕೊಟ್ಟಿದೆ ಅಂತ ನೀವು ಇಲ್ಲಿ ನೋಡಬಹುದು. IOL Chemicals gets nod from China drug regulator to export cholesterol drug fenofibrate. ಇದಕ್ಕೆ ಸಂಬಂಧಪಟ್ಟಂತ ನ್ಯೂಸ್ ಇತ್ತು. ಸ್ಟಾಕ್ ಅಲ್ಲಿ ಭರ್ಜರಿ ರೆಸ್ಪಾನ್ಸ್ ಬಂದಿದೆ. 4.69% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಕ್ಯಾರಿಸಿಲ್ ನ QIP ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದ್ವಿ. QIP launch ಮಾಡಿದೆ ಅನ್ನೋ ನ್ಯೂಸ್ ಅನ್ನ ಕವರ್ ಮಾಡಿದೆ. ಒಳ್ಳೆ ರಿಯಾಕ್ಷನ್ ಬಂದಿದೆ. 2.3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕ್ಯಾರಿಸಿಲ್ ಅಲ್ಲಿ ಕಂಡು ಬಂದಿದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನು. ನೆಕ್ಸ್ಟ್ ಗೋದ್ರೇಜ್ ಪ್ರಾಪರ್ಟೀಸ್ ನೋಡಬಹುದು. ಇವತ್ತು ಮೋರ್ ದೆನ್ 4% ರ್ಯಾಲಿ ಗೋದ್ರೇಜ್ ಪ್ರಾಪರ್ಟೀಸ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಒಂದು ನ್ಯೂಸ್ ನೋಡಬಹುದು. ಬೆಂಗಳೂರಲ್ಲಿ ಕಂಪನಿ ಒಂದು ಪ್ರಾಜೆಕ್ಟ್ ಅನ್ನು ಲಾಂಚ್ ಮಾಡಿದೆ. ಸುಮಾರು 2000 ಹೋಮ್ ಸೇಲ್ ಮಾಡಿದೆ. ಸುಮಾರು 3000 ಚಿಲ್ಲರೆ ಕೋಟಿ ರೆವಿನ್ಯೂ ಕೂಡ ಅದರಲ್ಲಿ ಜನರೇಟ್ ಆಗಿದೆ. ಆ ಒಂದು ಅಪ್ಡೇಟ್ ಬಂದಿತ್ತು, ಅದಕ್ಕೆ ಒಳ್ಳೆ ರಿಯಾಕ್ಷನ್ ಬಂದಿದೆ ನೋಡಬಹುದು. ಡ್ಯೂರಿಂಗ್ the market ಬಂದಂತ ಅಪ್ಡೇಟ್ ಇದು. ಒಳ್ಳೆ ರಿಯಾಕ್ಷನ್ ಬಂದಿದೆ. 4.34% ಪಾಸಿಟಿವ್ ಪರ್ಫಾರ್ಮೆನ್ಸ್ ಗೋದ್ರೇಜ್ ಪ್ರಾಪರ್ಟೀಸ್ ಅಲ್ಲಿ ಬಂದಿದೆ. ನೆಕ್ಸ್ಟ್ ಆಯಿಲ್ ಇಂಡಿಯಾ, ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಕಂಪನಿ ಬೋನಸ್ ಎಕ್ಸ್ ಡೇಟ್ ಇದೆ ಇವತ್ತು, ಪ್ರೈಸ್ ಅಡ್ಜಸ್ಟ್ ಆಗುತ್ತೆ ಅಂತ ನೋಡಬಹುದು. ₹486 ರೇಂಜ್ ಅಲ್ಲಿ ಕಾಣ್ತಾ ಇದೆ ಇವತ್ತು. ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಡೌನ್ ಫಾಲ್ ಕಾಣುತ್ತೆ. ಬಟ್ ಅದಕ್ಕಾಗಿ ಭಯ ಪಡುವಂತದ್ದೇನಿಲ್ಲ. ಬೋನಸ್ ಅನ್ನ ಕೊಟ್ಟಿರೋದ್ರಿಂದ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿದೆ.
ಒನ್ಸ್ ನಿಮಗೆ ಬೋನಸ್ ಶೇರ್ಗಳು ಕ್ರೆಡಿಟ್ ಆದ್ಮೇಲೆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ ನಿಮ್ಮ ಅಕೌಂಟ್ ಅಲ್ಲಿ. ಅಲ್ಲಿವರೆಗೂ ಸ್ವಲ್ಪ ನೆಗೆಟಿವ್ ಅಲ್ಲಿ ತೋರಿಸ್ತಾ ಇರ್ಬೋದು, ಅದಕ್ಕಾಗಿ ಭಯ ಪಡುವಂತದ್ದೇನಿಲ್ಲ. ಓವರ್ ಆಲ್ ನಂತರ 2.23% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ TCS. TCS ಅಲ್ಲಿ ಇವತ್ತು 0.79% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿ ಸಿಡ್ನಿ ಮ್ಯಾರಥಾನ್ ಜೊತೆ ಟೈಟಲ್ ಪಾರ್ಟ್ನರ್ಶಿಪ್ ಅನ್ನ ಮಾಡ್ಕೊಂಡಿದೆ. ಆ ಒಂದು ನ್ಯೂಸ್ ಬಂದಿತ್ತು. ಓವರ್ ಆಲ್ ಇವತ್ತು IT sector ಅಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ TD power systems ಇವತ್ತು 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನ್ಯೂಸ್ ನೋಡಬಹುದು, TD Power System bags order worth $9.28 million. ಕಂಪನಿಗೆ $9.28 ಮಿಲಿಯನ್ ಆರ್ಡರ್ ಸಿಕ್ಕಿದೆ. ಆ ನ್ಯೂಸ್ ಬಂದಿತ್ತು. ಸ್ಟಾಕ್ ಅಲ್ಲಿ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ ಇವತ್ತು 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ನ ಮೂಲಕ. ನಂತರ ಈ ಸ್ಟಾಕ್ ನ ಪರ್ಫಾರ್ಮೆನ್ಸ್ ಹೇಗಿದೆ ಇತ್ತೀಚಿನ ದಿನಗಳಲ್ಲಿ ಅಂತ ನೋಡೋದಾದ್ರೆ, ಒನ್ ಇಯರ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ 53%. ಬಟ್ ವಾಲಟಿಲಿಟಿ ನೋಡಬಹುದು ಎಷ್ಟಿದೆ ಅಂತ. ಒಂದಿನ ಒಳ್ಳೆ ಪರ್ಫಾರ್ಮೆನ್ಸ್, ಒಂದಿನ ಡೌನ್, ಒಂದಿನ ಒಳ್ಳೇದು, ಮತ್ತೆ ಒಂದಿನ ಡೌನ್, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ನಂತರ 5 ಇಯರ್ಸ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಓಕೆ, ಡಿಸೆಂಟ್ ಇದೆ. ಎಸ್ಪೆಷಲಿ 2021 ನಂತರ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರೋದು. ಅಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿರಲಿಲ್ಲ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 5600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ನಂತರ ಲಾರ್ಸನ್ ಅಂಡ್ ಟೊಬ್ರೋ ಇವತ್ತು ನೋಡಬಹುದು, 2.73% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು L&T ನಲ್ಲಿ ಕಂಡು ಬಂದಿದೆ. ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು, ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಪೈಕ್ ಕೂಡ ಕಂಡು ಬಂತು. ಯೂಶಲಿ ಈ ಕಂಪನಿ ಸಣ್ಣ ಪುಟ್ಟ ನ್ಯೂಸ್ಗಳಿಗೆ ರಿಯಾಕ್ಟ್ ಮಾಡೋದಿಲ್ಲ. ಬಟ್ ಇವತ್ತು ಒಂದು ದೊಡ್ಡ ನ್ಯೂಸ್ ಬಂದಿದೆ. ಅದೇನು ಅಂತಂದ್ರೆ, ನೀವು ಇಲ್ಲಿ ನೋಡಬಹುದು, $4 ಬಿಲಿಯನ್ ಆರ್ಡರ್ ಸಿಕ್ಕಿದೆ ಕಂಪನಿಗೆ. ಅಂದ್ರೆ ಪ್ರಾಜೆಕ್ಟ್ ಸೌದಿ ಅರಾಮ್ಕೋ ಇಂದ ಗ್ಯಾಸ್ ಪ್ರಾಜೆಕ್ಟ್ ಸಿಕ್ಕಿದೆ $4 ಬಿಲಿಯನ್. ಸೊ ಆ ಒಂದು ನ್ಯೂಸ್ಗೆ ಒಳ್ಳೆ ರಿಯಾಕ್ಷನ್ ಬಂದಿದೆ ಇವತ್ತು ನೋಡಬಹುದು. ಯಾಕಂದ್ರೆ $4 ಬಿಲಿಯನ್ ಅಂತಂದ್ರೆ ಅದು ಸಣ್ಣ ಅಮೌಂಟ್ ಅಲ್ಲ. ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗೇ ಇದೆ. ನಿಯರ್ಲಿ 3% ರ್ಯಾಲಿ ಲಾರ್ಸನ್ ಅಂಡ್ ಟೊಬ್ರೋದಲ್ಲಿ ಕಂಡು ಬಂದಿದೆ. ಸೊ ಒಳ್ಳೆ ಕಂಪನಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರುವಂತಹ ಕಂಪನಿ. ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಜೊತೆಗೆ ಒಳ್ಳೊಳ್ಳೆ ಆರ್ಡರ್ ಗಳನ್ನು ಕೂಡ ನಾವು ನೋಡ್ತಾನೆ ಇದೀವಿ. ಕಂಟಿನ್ಯೂಸ್ ಆಗಿ ಒಳ್ಳೊಳ್ಳೆ ಆರ್ಡರ್ ಗಳು ಸಿಗ್ತಾ ಇರುತ್ತೆ ಕಂಪನಿಗೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಎಸ್ಪೆಷಲಿ ಲೋ ರಿಸ್ಕ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಅವಕಾಶ ಈ ಸ್ಟಾಕ್ ಅಲ್ಲಿ. ಯಾಕಂದ್ರೆ ಜಸ್ಟ್ ಇನ್ವೆಸ್ಟ್ ಮಾಡಿ ಬಿಟ್ಟರೆ ಓಕೆ, ಕಾಫಿ can investing ಅಂತಾರೆ. ಎಸ್ಪೆಷಲಿ ಇದು ಅಮೆರಿಕನ್ ಮಾರ್ಕೆಟ್ ಅಲ್ಲಿ ತುಂಬಾ ಫೇಮಸ್ ಕಾಫಿ can investing. ಅಂದ್ರೆ ಇನ್ವೆಸ್ಟ್ ಮಾಡಿ ಮರ್ತ್ ಬಿಡೋದು, ಆ ಸ್ಟೈಲ್ ಸ್ಟಾಕ್ ಇದು. ಸೊ ನೀವು ಮರ್ತ್ ಬಿಟ್ರು ಕೂಡ ಈ ಕಂಪನಿ ಒಳ್ಳೆ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಡುವಂತ ಕಂಪನಿ. ಮರಿಬಾರ್ದು, ಬಟ್ ಅದು style of investing, coffee can investing ಅನ್ನೋದು. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಲೋ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸುವಂತ ಸ್ಟಾಕ್ ಅಂತ. ನಿಮಗೆ 500, 600% return ಸಿಗೋದಿಲ್ಲ 5 ಇಯರ್ಸ್ ಅಲ್ಲಿ. 5 ಇಯರ್ಸ್ ಅಲ್ಲಿ ಡಬಲ್, ಆ ರೀತಿ ಟಾರ್ಗೆಟ್ ಅಷ್ಟೇ. ಅದಕ್ಕಿಂತ ಜಾಸ್ತಿ ಸಿಕ್ಕರೆ ಅದು ಲಾಟ್ರಿ, ಅದನ್ನ ಎಂಜಾಯ್ ಮಾಡ್ಬೇಕಷ್ಟೇ. ನಂತರ ಸೋಮ್ ಡಿಸ್ಟಿಲರೀಸ್ ಅಂಡ್ ಬ್ರೇವರೀಸ್ ನೋಡಬಹುದು, ಇವತ್ತು 3% ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಎಸ್ಪೆಷಲಿ ಕೊನೆ ಮೂಮೆಂಟ್ ಅಲ್ಲಿ ಈ ಸ್ಪೈಕ್ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ನ್ಯೂಸ್ ನೋಡಬಹುದು ನೀವು ಇಲ್ಲಿ. ಈ ಹಿಂದೆ ಮಧ್ಯಪ್ರದೇಶ್ ಗವರ್ನಮೆಂಟ್ ಈ ಕಂಪನಿಯ ಲೈಸೆನ್ಸ್ ನ ಕ್ಯಾನ್ಸಲ್ ಮಾಡಿತ್ತು because of child labour issues ನ ಕಾರಣಕ್ಕೆ. ಈಗ ಮಧ್ಯಪ್ರದೇಶ್ ಹೈಕೋರ್ಟ್ ಆ ಆರ್ಡರ್ಗೆ ಸ್ಟೇ ಕೊಟ್ಟಿದೆ. ಆ ಕಾರಣದಿಂದ ಸ್ಟಾಕ್ ಅಲ್ಲಿ ಇವತ್ತು ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಎಸ್ಪೆಷಲಿ ಕೊನೆ ಮೂಮೆಂಟ್ ಅಲ್ಲಿ. ನಂತರ ಕಾನ್ಕಾರ್. ಕಾನ್ಕಾರ್ ಇವತ್ತು ನೋಡಬಹುದು, 1.24% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಸರ್ಕಾರ ಇದರಲ್ಲೂ ಕೂಡ ಸ್ಟೇಕ್ ಸೇಲ್ ಮಾಡಬಹುದು OFS ಮೂಲಕ.
ಅಥವಾ QIP launch ಮಾಡೋ ಮೂಲಕ ಅಂತ ನ್ಯೂಸ್ ಬಂದಿದೆ. ಅದು ಯಾವಾಗ ಏನು ಅಂತ ಗೊತ್ತಿಲ್ಲ, ಬಟ್ ನ್ಯೂಸ್ ಇವತ್ತು ಮೀಡಿಯಾದಲ್ಲಿ ಹರಿದಾಡಿದೆ. ಈಗಾಗಲೇ ನಾವು ಮೊನ್ನೆ ತಾನೇ ನೋಡಿದ್ವಿ IRFC, IREDA ನಲ್ಲಿ ಸೆಲ್ ಮಾಡಬಹುದು ಅನ್ನೋಂಥದ್ದನ್ನ. ಇದರಲ್ಲೂ ಕೂಡ ಮಾಡಬಹುದು, ಅದರಲ್ಲಿ ಏನು ಅವಕಾಶ ಇದ್ದೇ ಇದೆ ಸರ್ಕಾರ ಡಿಸಿಷನ್ ತಗೊಂಡ್ರೆ. ಅವೆಲ್ಲನೂ ಕೂಡ ಕಾಮನ್, ಅದಕ್ಕಾಗಿ ಏನು ಭಯ ಪಡುವಂತದ್ದಿಲ್ಲ. ನಂತರ ಏಂಜಲ್ ಒನ್ ಅಲ್ಲಿ ಇವತ್ತು ನೋಡಬಹುದು 8.5% ಡೌನ್ ಫಾಲ್ ಕಂಡು ಬಂದಿದೆ. ತುಂಬಾ ಒಳ್ಳೆ ಸ್ಟಾಕು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಸ್ಟಾಕ್, ನಮ್ಗಂತೂ ಒಳ್ಳೆ ಲಾಭವನ್ನು ಕೊಟ್ಟಿರುವಂತಹ ಸ್ಟಾಕ್. 1200 300 ಲೆವೆಲ್ ಅಲ್ಲಿ ನೋಡಿರುವಂತಹ ಸ್ಟಾಕ್, ನಾವು ಇದನ್ನ ಬೈ ಮಾಡಿರುವಂತಹ ಲೆವೆಲ್ಸ್ ಅಲ್ಲಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಈಗ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಇನ್ ಕೇಸ್ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 33% ಡೌನ್ ಫಾಲ್ ಇದೆ ನೋಡಬಹುದು. ಹಾಗೆ 1 ಇಯರ್ ಅಲ್ಲಿ 34-35% ಇದೆ. ಬಟ್ ಜನವರಿ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ನಿಯರ್ಲಿ 40% ಡೌನ್ ಆಗಿದೆ ಸ್ಟಾಕ್. ಹಾಗೆ ಈ ಸ್ಟಾಕ್ ಈ ರೀತಿ ಡೌನ್ ಆಗಿರೋದು ಇದೇ ಮೊದಲೇನಲ್ಲ, ಹಿಂದಿನ ಕೂಡ ಡೌನ್ ಆಗಿತ್ತು. ನೀವು ಇಲ್ಲಿ ನೋಡಬಹುದು 2022ರಲ್ಲಿ ನೋಡಬಹುದು 40%. ನಂತರ ಒಂದಷ್ಟು ರಿಕವರ್ ಆಗಿ ಮತ್ತೆ ಇಲ್ಲಿಂದ ನೋಡಬಹುದು 34-35%. ಈ ರೀತಿ ಸಾಕಷ್ಟು ಸಲ ಆಗಿದೆ. ಬಟ್ ಇವತ್ತಿನ ಡೌನ್ ಫಾಲ್ಗೆ ಕಾರಣ ಒಂದು ನ್ಯೂಸ್ ನೋಡಬಹುದು ನೀವು ಇಲ್ಲಿ, Angel One stock declines 10% on SEBI's revision on market intermediary charges. ಅಂದ್ರೆ ಇಂಟರ್ಮೀಡಿಯರಿ ಚಾರ್ಜಸ್ ಏನಿದೆ ಅದನ್ನ ರಿವೈಸ್ ಮಾಡುವಂತ ಚಾನ್ಸಸ್ ಇದೆ. ಹಾಗಾಗಿ ಇವರುಗಳಿಗೆ ಲಾಭದ ಮೇಲೆ ಹೊಡೆತ ಬೀಳ್ಬೋದು ಅಂತ ಈ ರೀತಿ ರೆಸ್ಪಾನ್ಸ್ ಕೂಡ ಕಂಡು ಬಂದಿದೆ. ಇದೊಂದೇ ಸ್ಟಾಕ್ ಅಲ್ಲ, ನೀವು ಬೇರೆ ಸ್ಟಾಕ್ಗಳಲ್ಲೂ ಕೂಡ ಬ್ರೋಕರೇಜ್ ಫರ್ಮ್ಸ್ ಗಳಲ್ಲಿ ಇವತ್ತು ಇದೇ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನೊಂದನ್ನ ನೋಡೋದಾದ್ರೆ ಶೇರ್ ಇಂಡಿಯಾ ಸೆಕ್ಯೂರಿಟೀಸ್ ನೋಡಬಹುದು, ಮೋರ್ ದೆನ್ 6% ಡೌನ್. ಯಾಕಂದ್ರೆ ಸೇಮ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತದ್ದು, ಅದಕ್ಕೆ ಇಂಪ್ಯಾಕ್ಟ್ ಆದ್ರೆ ಇದಕ್ಕೂ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಇಲ್ಲೂ ಕೂಡ ದೊಡ್ಡ ಮಟ್ಟದ ರಿಯಾಕ್ಷನ್ ಬಂದಿದೆ. ನಂತರ 5 ಪೈಸಾ ಕ್ಯಾಪಿಟಲ್, ಇಲ್ಲೇನು ಅಷ್ಟು ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ, 0.31% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಗ್ಯಾಪ್ ಡೌನ್ ಓಪನ್ ಆಗಿ ನಂತರ ಒಂದಷ್ಟು ರಿಕವರಿ ಆಗಿದೆ ಇಲ್ಲಿ, ಬಟ್ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೂ ಕೂಡ ಹೊಡೆತ ಬಿದ್ದೇ ಬೀಳುತ್ತೆ ಇಂಟರ್ಮೀಡಿಯರಿ ಚಾರ್ಜಸ್ ಅನ್ನ ರಿವೈಸ್ ಮಾಡಿ ಇನ್ ಕೇಸ್ ಕಡಿಮೆ ಮಾಡಿದ್ರೆ. ನಂತರ BSE limited ಇಲ್ಲೂ ಕೂಡ ನೋಡಬಹುದು 3.27% ಡೌನ್ ಫಾಲ್ ಕಂಡು ಬಂದಿದೆ. ಇದ್ರ ಬಗ್ಗೆ ಅಂತೂ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ. ಖಂಡಿತ ಇದು ಕೂಡ ಫಂಡಮೆಂಟಲಿ ಒಳ್ಳೆ ಕಂಪನಿ. ಜೊತೆಗೆ ನಾನು ಈ ಹಿಂದೆ ಕೂಡ ಕವರ್ ಮಾಡಿದ್ದೀನಿ ಸಾಕಷ್ಟು ಸಲ, ಎಸ್ಪೆಷಲಿ CDSL, BSE ಎರಡು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ಮುಳುಗೋಕೆ ಸಾಧ್ಯವಿಲ್ಲದ ಷೇರುಗಳು ಅಂತ. ಯಾಕೆಂತಂದ್ರೆ ಎರಡು ಕೂಡ ಎಕ್ಸ್ಚೇಂಜಸ್ ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುವಂತ ಕಂಪನಿಗಳು. ಇದಂತೂ BSE ಒಂದು ಎಕ್ಸ್ಚೇಂಜ್, CDSL ಒಂದು ಡೆಪಾಸಿಟರಿ. ಎರಡು ಮುಳುಗಿದ್ರೆ ಮಾರ್ಕೆಟ್ ಮುಳುಗದಂಗೆ ಒಂಥರ, ಮಾರ್ಕೆಟ್ ಮುಳುಗುತ್ತೆ ಅಂತಲ್ಲ ಹೇಳಿದ್ದು. ಹಾಗಾಗಿ ಮುಳುಗೋಕೆ ಸಾಧ್ಯವಿಲ್ಲದಂತಹ ಷೇರುಗಳು. ಹಾಗಾಗಿ ಆರಾಮಾಗಿ ಇನ್ವೆಸ್ಟ್ ಮಾಡಬಹುದು, ಇನ್ವೆಸ್ಟೆಡ್ ಆಗಿ ಇರ್ಬೋದು. ಇನ್ವೆಸ್ಟ್ ಮಾಡಿರೋರು ಈಗಾಗಲೇ ಡೌನ್ ಆಯ್ತು ಅಂತ ಭಯ ಪಡೋ ಅಂತ ಕೆಲಸ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಪ್ರತಿಯೊಂದು ಸ್ಟಾಕ್ ಕೂಡ ಡೌನ್ ಆಗುತ್ತೆ, ಬರೀ BSE ಅಷ್ಟೇ ಅಲ್ಲ, ಎಲ್ಲಾ ಸ್ಟಾಕ್ ಗಳು ಕೂಡ ಡೌನ್ ಆಗ್ತವೆ ಒಂದಲ್ಲ ಒಂದು ಸಮಯದಲ್ಲಿ, ನಂತರ ರಿಕವರ್ ಕೂಡ ಆಗ್ತವೆ ಬಿಸ್ನೆಸ್ ಚೆನ್ನಾಗಿದ್ರೆ. In case last 6 months performance ಅನ್ನು ನೋಡಿದ್ರೆ 11% ಇದೆ. ಹಾಗೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಈಗಲೂ ಕೂಡ 22% ಡೌನ್ ಅಲ್ಲಿ ಇದೆ ಸ್ಟಾಕ್. ಸೊ ನಾರ್ಮಲ್ ನಾವು ಈಗ ತಾನೇ ನೋಡಿದ್ವಲ್ಲ ಏಂಜಲ್ 1 40% ಡೌನ್, ಅದಕ್ಕೆ ಹೋಲಿಸಿದ್ರೆ ಇನ್ನು ಕಡಿಮೆನೆ ಅಂತಾನೆ ಹೇಳ್ಬೋದು. 1 ಇಯರ್ ಅಲ್ಲಿ ನೋಡಬಹುದು 271% ರಿಟರ್ನ್ಸ್ ಅನ್ನ ಕೊಟ್ಟಿದೆ. 271% ರಿಟರ್ನ್ ಕೊಟ್ಟರು ಕೂಡ 20% ಡೌನ್ ಆಗಿ ಕನ್ಸಾಲಿಡೇಟ್ ಆಗಿದೆ. ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ. ಇಲ್ಲೂ ಕೂಡ ನೋಡಬಹುದು ಕನ್ಸಾಲಿಡೇಟ್ ಆಗಿತ್ತು, ಡೌನ್ ಇತ್ತು, ನಂತರ ರಿಕವರ್ ಬಂತು, ಮತ್ತೆ ಇಲ್ಲೂ ಕೂಡ ಡೌನ್ ಆಗಿ ಕನ್ಸಾಲಿಡೇಟ್ ಆಗಿದೆ, ಇಲ್ಲೂ ಕೂಡ ರಿಕವರ್ ಬರುತ್ತೆ. ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಬೇಕು ಅಷ್ಟೇ. ಆರಾಮಾಗಿ ಹೋಲ್ಡ್ ಮಾಡಬಹುದು ನನ್ನ ಪ್ರಕಾರ ಈ ಸ್ಟಾಕ್ ಅನ್ನ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.